ಎದುರಿಗಿನ ಆಕೃತಿ ತೀರಾ ಹತ್ತಿರಕ್ಕೆ ಬರೋ ತನಕ ವಿಶ್ವ ಗಮನಿಸಿಯೇ ಇರಲಿಲ್ಲ. ಸಾರಿ ಎಂಬ ಉದ್ಗಾರದೊಂದಿಗೆ ಅವನು ಕ್ಷಣಕಾಲ ನಿಂತುಬಿಟ್ಟ. ಹಾಗೆ ನೋಡಿದ್ರೆ ಆ ವ್ಯಕ್ತಿಯ ನೆರಳು ಇವನಿಗೆ ತಾಕ್ತಾ ಇರಲಿಲ್ಲ. ಸುಮ್ಮನೆ ತಟಾದು ಹೋಗಿದ್ದಿದ್ರೆ ಕಿರಿದಾದ ಕಡಿದಾದ ದಾರಿಯೂ ಅದಲ್ಲ, ಅದೊಂದು ಬಯಲು. ಆದರೂ ಅಂಥದ್ದೊಂದು ಆಕೃತಿ ಶೀರಹುಣಸೆಯಂತಹ ಊರ ಹೊರಗಿನ ಈ ಬಯಲಿನಲ್ಲಿ ಎದುರಾದದ್ದು ಮತ್ತು ತೀರಾ ಇಷ್ಟು ಹತ್ತಿರಕ್ಕೆ ಬರೋ ತನಕ ತಾನು ಅದನ್ನ ಗಮನಿಸದೆ ಹೋದದ್ದು, ಗಮನಿಸಿದ ಮರುಕ್ಷಣ ಹೇಗೆ ಪ್ರತಿಕ್ರಿಯಿಸಬೇಕೋ ಗೊತ್ತಾಗದೆ ಹೋದದ್ದು, ಇದೆಲ್ಲ ಸೇರಿಕೊಂಡು ವಿಶ್ವನಾಥನ ಬಾಯಿಂದ ಸಾರಿ ಎಂಬ ಉದ್ಗಾರವೊಂದನ್ನ ಹೊರಡಿಸಿದ್ದವು. ಎದುರಿಗೆ ಬಂದ ಆಕೃತಿ ಒಂದೇ ಒಂದು ಕ್ಷಣದ ಮಟ್ಟಿಗೆ ವಿಶ್ವನ ಕಣ್ಣುಗಳ ಒಳಕ್ಕೆ ದಿಟ್ಟಿಸಿತು. ಆ ದಿಟ್ಟಿಸುವಿಕೆಯಲ್ಲಿ ಕುತೂಹಲವಿರಲಿಲ್ಲ, ಪ್ರಶ್ನೆಗಳಿರಲಿಲ್ಲ, ಆತಂಕ ಮೊದಲೇ ಇರಲಿಲ್ಲ. ಎದುರಾದ ವ್ಯಕ್ತಿಯ ಒಟ್ಟು ವ್ಯಕ್ತಿತ್ವವನ್ನ ಒಂದು ಕ್ಷಣದಲ್ಲಿ ಅಳೆದು ತೂಗಿ ಅಂದಾಜು ಮಾಡಿಬಿಡಬಲ್ಲ ಉದ್ದೇಶವಿತ್ತು. ಆ ಆಕೃತಿಯ ಹೆಸರು ನಿಹಾರಿಕಾ. ತುಂಬಾ ಸ್ವಚ್ಛವಾದದ್ದೊಂದು ಬಿಳಿಯ ಸೀರೆ ಉಟ್ಟಿದ್ದಳು ನಿಹಾರಿಕಾ. ಹಣೆಯ ಮೇಲೆ ಲಕ್ಷಣವಾದ ದೊಡ್ಡ ಕುಂಕುಮ, ಕಣ್ಣುಗಳಲ್ಲಿ ಎಂಥದ್ದೋ ಪ್ರೌಢಿಮೆ. ನೋಡಿದ ತಕ್ಷಣ ನೀವು ಹಾಡುತ್ತೀರಾ ಎಂದು ಕೇಳಬೇಕು ಅಂತ ಅನಿಸ್ತಾ ಇತ್ತು. ಅಂಥದ್ಯಾವುದೋ ಲಕ್ಷಣ, ಒಂದು ಮಧ್ಯ ವಯಸ್ಕ ಸೌಂದರ್ಯ ಆಕೆಯ ಒಟ್ಟಾರೆ ವ್ಯಕ್ತಿತ್ವದಲ್ಲಿ ನೆಲೆಗೊಂಡಿದೆ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಒಂದೇ ಒಂದು ಸಲ ತನ್ನನ್ನ ದಿಟ್ಟಿಸಿ ನೋಡಿ ತನ್ನ ಪಾಡಿಗೆ ತಾನು ಎಂಬಂತೆ ಹೊರಟು ಹೋದ ನಿಹಾರಿಕಾಳ ಸೌಂದರ್ಯ ಮತ್ತು ಪ್ರೌಢಿಮೆಗಳಿಗಿಂತ ಹೆಚ್ಚಾಗಿ ವಿಶ್ವನನ್ನ ಕಾಡಿದ ಸಂಗತಿ ಅಂದ್ರೆ, ಇಂಥದ್ದೊಬ್ಬ ಹೆಣ್ಣು ಮಗಳು ಈ ಶೀರಹುಣಸಿಗೆ ಏಕೆ ಬಂದಳು? ಅಥವಾ ಈಕೆ ಇಲ್ಲಿಯವಳೇನಾ? ಇರಲಿಕ್ಕಿಲ್ಲ. ತಾನು ಬಂದ ದಿನದಿಂದ ಈ ಊರಿನವರನ್ನ ಗಮನಿಸ್ತಲೇ ಇದ್ದಾನೆ. ಶೀರಹುಣಸಿಯ ಮುಖಗಳೇ ಬೇರೆ. ಇಲ್ಲಿ ಚೆಲುವೆಯರು ಇರಬಹುದು, ಚೆಲುವಿಕೆಯಲ್ಲಿ ಗುಣಶಾರಿಯೇನೂ ಕಡಿಮೆಯಲ್ಲ. ಆದರೆ ಈಗ ಹಾಯ್ದು ಹೋದ ಹೆಣ್ಣು ಮಗಳ ಪ್ರೌಢಿಮೆ, ಓಹೋ, ಈ ಕಗ್ಗ ಹಳ್ಳಿಯ ಹೆಂಗಸರಲ್ಲಿ ಕಾಣೋದು ಸಾಧ್ಯವಿಲ್ಲ. ಯಾರಿರಬಹುದು? ಸಂಜೆಗೆ ನೆನಪು ಮಾಡಿಕೊಂಡು ಸೀತಾರಾಮವನ್ನ ಕೇಳಬೇಕು ಅಂದ್ಕೊಂಡ ವಿಶ್ವ. ಆದರೆ ಕೇಳಬಲ್ಲ ಪರಿಸ್ಥಿತಿಯಲ್ಲಿ ತಾನಿರುವುದಿಲ್ಲ ಎಂಬುದು ಅವನಿಗೇನು ಗೊತ್ತು? ಎರಡು ಸಲ ಹಿಂತಿರುಗಿ ನೋಡಿದವನಿಗೆ ಅನತಿ ದೂರದಲ್ಲಿ ತೀರಾ ತನ್ನ ಪಾಡಿಗೆ ತಾನು ಎಂಬಂತೆ ನಡೆದು ಹೋಗುತ್ತಿದ್ದ ಆಕೃತಿಯ ಬೆನ್ನಷ್ಟೇ ಕಾಣಿಸ್ತು. ಮೂರನೆಯ ಬಾರಿ ತಿರುಗಿ ನೋಡುವುದು ಸಭ್ಯತೆಯಲ್ಲ ಅಂದುಕೊಂಡು ಮುಂದಕ್ಕೆ ನಡೆಯತೊಡಗಿದ. ಮೂರನೆಯ ಬಾರಿಗೆ ಅವನು ತಿರುಗಿ ನೋಡಿದ್ದಿದ್ರೆ, ಅಥವಾ ನಿಹಾರಿಕಾಳನ್ನ ಒಂದೇ ಒಂದು ಸಲ ಮಾತನಾಡಿಸುವ ಪ್ರಯತ್ನ ಮಾಡಿದ್ದಿದ್ರೆ, ಅಥವಾ ಅವಳನ್ನ ಹಿಂಬಾಲಿಸಿ ಅವನೇನಾದರೂ ಮಾವಿನ ತೋಪಿನ ಒಳಕ್ಕೆ ಪ್ರವೇಶ ಮಾಡಿಬಿಟ್ಟಿದ್ದಿದ್ರೆ ಅದರ ಪರಿಣಾಮ ಬೇರೆಯೇ ಆಗಿರ್ತಾ ಇತ್ತು. ಏಕೆಂದ್ರೆ ಅನತಿ ದೂರದ ಮಾವಿನ ತೋಪಿನ ಒಳಗಿಂದ ಅವನನ್ನೇ ಕೆಲವು ಕಣ್ಣುಗಳು ದಿಟ್ಟಿಸುತ್ತಿದ್ದವು. ಅವು ಅಘೋರಿಗಳವು.
ತನ್ನನ್ನು ಅಷ್ಟೊಂದು ಜನ, ಅದರಲ್ಲೂ ರಕ್ತ ಪೀಪಾಸು ಅಘೋರಿಗಳದ್ದೊಂದು ಗುಂಪು ಹಾಗೆ ದಿಟ್ಟಿಸುತ್ತಿದೆ ಎಂಬುದನ್ನ ಗಮನಿಸದ ವಿಶ್ವ ಅನತಿ ದೂರಕ್ಕೆ ನಡೆದು ನೈಋತ್ಯದ ಎಡೆಗೆ ತಿರುಗಿಕೊಂಡ. ಕಣ್ಣೆದುರಿಗೆ ಶೀರಹುಣಸಿಯ ಜೋಗೈರಗುಡ್ಡದ ತುದಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಬೀಸುಗಾಲು ಹಾಕಿ ನಡೆದರೆ ಇಪ್ಪತ್ತು ನಿಮಿಷದ ಹಾದಿ. ಗುಡ್ಡದ ತಪ್ಪಲು ತಲುಪಿ ಅಲ್ಲಿಂದ ಅದರ ನೆತ್ತಿಗೆ ಹತ್ತುವ ಹೊತ್ತಿಗೆ ಮತ್ತೊಂದು ನಲವತ್ತು ನಿಮಿಷ. ಕಾಣಿಸುವ ಕೋಡಗಲ್ಲಿನವರೆಗೆ ತಾನು ಹತ್ತಿ ಹೋಗುವ ಹೊತ್ತಿಗೆ ಬಿಸಿಲು ಸಾಕಷ್ಟು ಪ್ರಖರವಾಗಿರುತ್ತೆ. ಇಡೀ ಬೆಟ್ಟವೇ ಒಂದು ಬಿಸಿಲ ಚೆಂಡಿನಂತಾಗಿರುತ್ತೆ. ನೆತ್ತಿ ಸಿಡಿದು ಹೋಗುತ್ತದೆಂದರೂ ಬೆಟ್ಟದ ಮೇಲೆ ಒಂದು ತುಂಡು ನೆರಳಿಲ್ಲ. ತೀರಾ ತುದಿ ತಲುಪಿದ್ರೆ ಅಲ್ಲಿನ ಹೆಬ್ಬಂಡೆಯ ನೆರಳಲ್ಲಿ ಕೊಂಚ ಪಾದ ತೋಯಿಸಿಕೊಳ್ಳಬಹುದು. ಇಂಥ ಭರ ಬಿಸಿಲಲ್ಲಿ ಹತ್ತೋದಕ್ಕಿಂತ ಇಳಿ ಮಧ್ಯಾಹ್ನದ ಹೊತ್ತಿಗೆ ಹತ್ತೋದು ಒಳ್ಳೇದಲ್ವೇ ಅಂದ್ಕೊಂಡ. ಮನಸ್ಸು ತಡೀಲಿಲ್ಲ. ಸೀತಾರಾಮುವಿನ ಮನೆಯೊಳಕ್ಕೇನೆ ಆ ಪರಿಯ ಹಾವುಗಳು ಬಂದು ನೆರೆಯುತ್ತವೆ ಅಂದ್ರೆ ಅವೆಲ್ಲವುಗಳ ವಾಸಸ್ಥಾನ ಈ ಜೋಗೇರ ಗುಡ್ಡವೇ ಆಗಿರಬೇಕು. ಅದರ ಪೊಟರೆ, ಪೊದೆ, ಬಂಡೆಗಳ ಬುಡದ ತುಂಬ ನೂರಾರು ಹಾವುಗಳು ಮುದುರಿ ಮಲಗಿರ್ತವೆ. ಈ ಉರಿ ಮಧ್ಯಾಹ್ನದಲ್ಲಿ ಯಾವುದೇ ಸರೀಸೃಪ ಬಯಸುವ ತಕ್ಷಣದ ಸವಲತ್ತು ಅಂದ್ರೆ ಒಂದು ಹಿಡಿ ನೆರಳು ಮತ್ತು ಮೈಯನ್ನೆಲ್ಲ ಸಿಂಬೆ ಸುತ್ತಿಕೊಂಡು ಮಲಗಬಲ್ಲಂತಹ ಒಂದು ಜಾಗ. ಎಂಥ ಹಸಿವು ಕಾಡಿದರೂ ಹಾವು ಈ ಉರಿ ಮಧ್ಯಾಹ್ನದಲ್ಲಿ ಈಚೆಗೆ ಬರಲಾರದು. ಅದರ ಬೇಟೆ ಏನಿದ್ದರೂ ಮೂರು ಸಂಜೆಯ ಹೊತ್ತಿನಲ್ಲಿ. ಮೊಟ್ಟೆ ಮಡಗಿದ ಹಕ್ಕಿ ಗೂಡಿಗೆ ಮರಳೋದ್ರೊಳಗಾಗಿ ತನ್ನ ಕೆಲಸ ಮಾಡಿ ಮುಗಿಸ್ಬಿಟ್ಟಿರುತ್ತೆ ನಾಗರ. ಕತ್ತಲಾದಂತೆಲ್ಲ ಸರ್ಪ ಸಮೂಹ ಚಟುವಟಿಕೆಗೆ ತೊಡಗಿಬಿಡುತ್ತೆ. ಆಗ ತಾನು ಬೆಟ್ಟದ ಮೇಲಿರೋದಕ್ಕಿಂತ ಅಷ್ಟು ಹೊತ್ತಿಗೆ ಬೆಟ್ಟವಿಳಿದು ಬಂದುಬಿಟ್ರೇನೆ ಕ್ಷೇಮ. ಹಾಗಂದುಕೊಂಡೇ ಬಿರಬಿರನೆ ಬೆಟ್ಟ ಹತ್ತಾ ಇದ್ದ ವಿಶ್ವ. ಕಾಲಲ್ಲಿ ಕಸುವು ಮತ್ತು ಮನದೊಳಗಿನ ಕುತೂಹಲ ಎರಡು ದಿವ್ಯವಾಗೇ ಇದ್ದವು. ಒಂದು ಹಾವಿನ ಹಲ್ಲು ಕಾಲಿಗೆ ನಾಟುವ ತನಕ. ಸರಿಯಾಗಿ ಬಲಗಾಲ ಹಿಮ್ಮಡಕ್ಕಿಂತ ಕೊಂಚ ಮೇಲೆ ಬಲವಾದ ನರವೊಂದು ಎದ್ದು ಕಾಲ ಮೂಳೆಗುಂಟ ಮೇಲಕ್ಕೆ ಹೋಗೋ ಜಾಗದಲ್ಲಿ ತನ್ನ ಕಣ್ಣಿಗೆ ಸಾಕಷ್ಟು ಸ್ಪಷ್ಟವಾಗಿಯೇ ಕಾಣುವಂತೆ ಬಾಗಿ ಬೆರಳಲ್ಲಿ ಮುಟ್ಟಿಕೊಂಡರೆ ಬೆರಳ ತುದಿಗೆ ನೆತ್ತರು ತಾಕುವಂತೆ ಅಲ್ಲಿ ಮೂಡಿದ್ದವು ಎರಡು ಹಲ್ಲು. ಅಷ್ಟು ವರ್ಷ ಸರ್ಪಗಳೊಂದಿಗೆ, ನಾನಾ ಜಾತಿಯ ಸರೀಸೃಪಗಳೊಂದಿಗೆ, ಹಿಂಸ್ರ ಪಶು ಪ್ರಾಣಿಗಳೊಂದಿಗೆ ಸಂಸಾರ ಮಾಡಿದ್ದ ವಿಶ್ವನಾಥನೆಂಬ ಸರ್ಪಶಾಸ್ತ್ರಜ್ಞನ ಬಲಗಾಲ ಹಿಮ್ಮಡದ ಮೇಲ್ಭಾಗಕ್ಕೆ ಶೀರಹುಣಸಿಯ ಜೋಗೈರ ಗುಡ್ಡದ ತುದಿಯ ಮೇಲೆ ಸರಿದಾಡುವ ಅಡ್ನಾಡಿ ಹಾವೊಂದು ಆ ರಣರಣ ಮಧ್ಯಾಹ್ನದಲ್ಲಿ ಸುಳಿವೇ ಕೊಡದೆ ಕಚ್ಚಿಬಿಟ್ಟದ್ದು ಕಾಕತಾಳೀಯವೋ ಅಥವಾ ಅದನ್ನು ಇನಿ ಬಯಸಿದ್ದಳೋ? ಹಾವಿನ ಹಲ್ಲು ನಾಟಿದವು ಅಂತ ಗೊತ್ತಾದ ಮರುಕ್ಷಣ ಅವನು ತನ್ನನ್ನು ಕಚ್ಚಿದ್ದ ಸರ್ಪದ ಆಕೃತಿಯನ್ನ ಒಮ್ಮೆ ಸರಿಯಾಗಿ ನೋಡಿಕೊಂಡು ಬಿಡೋಣ ಎಂಬಂತೆ ಸುತ್ತಲೂ ಸರಸರನೆ ಕಣ್ಣಾಡಿಸ್ದ. ಹಾವು ಹಾಗೆಲ್ಲ ಪತ್ತೆ ಕೊಡುವ ಪ್ರಾಣಿಯಲ್ಲ ಎಂಬುದು ಅವನಿಗೆ ಚೆನ್ನಾಗಿ ಗೊತ್ತು. ತಾನು ಹತ್ತುತ್ತಿರುವ ಬೆಟ್ಟಕ್ಕೆ ಮೆಟ್ಟಿದಿಲ್ಲ, ಕುರಿ ಕಾಯುವವರು, ಖಯಾಲಿಗೆ ಗುಡ್ಡ ಹತ್ತುವವರು, ಕಟ್ಟಿಗೆ ಆಯ್ದು ತರುವವರು, ಇಂಥವರು ಓಡಾಡಿ ಓಡಾಡಿ ಆ ಬೆಟ್ಟದ ಬಂಡೆಗಳ ಮಧ್ಯೆ ಒಂದು ಕಚ್ಚಾ ಕಾಲುದಾರಿಯಂಥದ್ದು ಆಗಿದೆ. ತಾನು ಹತ್ತಿ ಬರ್ತಾ ಇದ್ದದ್ದು ಅದೇ ಕಾಲುದಾರಿಯ ಗುಂಟ. ಇಕ್ಕೆಲಗಳಲ್ಲೂ ಬಂಡೆಗಳು, ಬಂಡೆಗಳ ನಡುನಡುವೆಗೆ ಒಂದಿಷ್ಟು ತಂಗಡಿ ಪೊದೆಗಳು, ಬಂಡೆಗಳಲ್ಲೂ ಪೊಟೆರೆಗಳಿವೆ. ಎರಡು ಬಂಡೆಗಳ ಮಧ್ಯದ ದೊಗರುಗಳಿವೆ. ಒಂದು ಮೊಳ ಉದ್ದದ ಹಾವು ಈ ಯಾವುದೇ ಪೊದೆ, ಪೊಟರು, ದೊಗರುಗಳಿಂದ ಈಚೆಗೆ ಬಂದು ತನ್ನ ದವಡೆಯ ಒಳಗಿನ ಅಷ್ಟೂ ವಿಷವನ್ನ ಹಲ್ಲಿನ ನೆತ್ತಿಗೆ ಎಳೆದುಕೊಂಡು ಕಸಕ್ಕನೆ ಒಂದು ಸಲ ಮನುಷ್ಯನ ಕಾಲಿನ ಮಾಂಸದ ಮೆದುವಿನ ಒಳಕ್ಕೆ ಇಳಿಸಿಬಿಟ್ಟು ಬಂದಷ್ಟೇ ವೇಗದಲ್ಲಿ ಮರೆಯಾಗಿ ಹೋಗಲು ಎಷ್ಟೊತ್ತು ಬೇಕು? ಅಷ್ಟಕ್ಕೂ ತನ್ನನ್ನ ಕಚ್ಚಿದ್ದು ಯಾವ ಹಾವು? ವೈಪರ್? ಏಕೋ ಆ ಹೆಸರು ನೆನಪಾಗ್ತಾ ಇದ್ದಂತೆಯೇ ವಿಶ್ವನ ಹಣೆಯಲ್ಲಿ ಒಂದು ಸಾಲು ಬೆವರು ಚುಳ್ಳನೆ ಎದ್ದು ನಿಂತಿತ್ತು. ಭಾರತದಲ್ಲಿ, ಅದರಲ್ಲೂ ಈ ಬಯಲ ಸೀಮೆಯ ಬೆಟ್ಟದಲ್ಲಿ ಇಂಡಿಯನ್ ಕೋಬ್ರಾ ಜೊತೆಗೆ ಹೇರಳವಾಗಿ ಹರಿದಾಡುವ ಸರೀಸೃಪವೆಂದರೆ ರಸೆಲ್ ವೈಪರ್. ಅದು ಕಚ್ಚಿದರೆ ಎಷ್ಟು ಹೊತ್ತಿನ ನಂತರ ಸಾವು? ವಿಶ್ವ ತನ್ನ ಬದುಕಿಗೆ ಇನ್ನು ಎಷ್ಟು ಕ್ಷಣಗಳಿವೆ, ಎಷ್ಟು ನಿಮಿಷಗಳಿವೆ, ಇನ್ನೆಷ್ಟು ಗಂಟೆ ಎಂದು ಲೆಕ್ಕ ಹಾಕ್ತಾ ಇದ್ದ. ತಕ್ಷಣ ತುಟಿಗಳು ಒಣಗ್ತಾ ಇದ್ದಾವೆ ಅಂತ ಅನ್ನಿಸ್ತಾ ಇತ್ತು. ತಾನು ನಿಂತ ಜಾಗದ ಸುತ್ತಲಿನ ಪೊದೆ, ಪೊಟರೆ, ಬಂಡೆಗಳನ್ನೆಲ್ಲ ಒಂದು ಸಲ ಗಮನ ಇಟ್ಟು ನೋಡ್ದ. ತನ್ನನ್ನ ಕಚ್ಚಿದ ಹಾವು ಕಾಣಲಿಲ್ಲ. ವಿಶ್ವ ಒಮ್ಮೆ ಪಟಪಟನೆ ತಲೆ ಕೊಡವಿದ. ಎಷ್ಟು ಮೈಮರೆತು ಸರ್ಪದ ಬಾಯಿಗೆ ಸಿಕ್ಕಿಬಿಟ್ಟೆ. ತನ್ನಂತಹ ಪಳಗಿದ ಸರ್ಪಶಾಸ್ತ್ರಜ್ಞನಿಗೆ ಅಂತಹ ಘನಘೋರ ಕಾಡುಗಳಲ್ಲೇ ಓಡಾಡಿ ಗೊತ್ತಿದೆ. ವರ್ಷಗಟ್ಟಲೆ ಕಾರ್ಕೋಟಕ ವಿಷಸರ್ಪಗಳನ್ನ ಬರಿಗೈಲಿ ಹಿಡಿದು ಮಾತನಾಡಿಸಿದ್ದಾನೆ. ಅಮೆರಿಕಾದಲ್ಲಿ ಇದ್ದಾಗಲಂತೂ ಮನೆ ತುಂಬ ಹಾವು, ಅಲ್ಲೆಲ್ಲೂ ಇಂತಹ ಅಪಘಾತಗಳು ಆಗೇ ಇರಲಿಲ್ಲ. ಅಂಥದ್ರಲ್ಲಿ ಈ ಹೆಬ್ಬಂಡೆಗಳ ಜೋಗೇರ ಗುಡ್ಡದಲ್ಲಿ, ಅದರಲ್ಲೂ ಹಾಡ ಹಗಲಿನ ನಿಚ್ಚಳ ಬೆಳಕಿನಲ್ಲಿ ಇಂಥದ್ದೊಂದು ಅನಿರೀಕ್ಷಿತ ಅನಾಹುತಕ್ಕೆ ಈಡಾಗ್ಬಿಟ್ನಾ? ಒಮ್ಮೆ ಕೆಳಕಬಾಗಿ ಹಲ್ಲು ಮೂಡಿದ ಜಾಗವನ್ನ ಕೂಲಂಕುಷವಾಗಿ ನೋಡ್ಕೊಂಡ. ಅನುಮಾನವೇ ಇಲ್ಲ, ಕಚ್ಚಿರೋದು ಹಾವೇ. ಅದು ನಾಗರವೇ ಎಂಬುದು ಕೂಡ ಸ್ಪಷ್ಟ. ಕಚ್ಚಿದ ಮೇಲೆ ಹಾವು ತನ್ನ ತಲೆಯನ್ನ ಉಲ್ಟಾ ತಿರುಗಿಸಿ ಬೋರಲು ಮಾಡಿ ದವಡೆಯ ಒಳಗಿನ ವಿಷವನ್ನೆಲ್ಲ ಸುರಿಯಿತೆ. ಅಂಥ ಸ್ಥಿತಿಯಲ್ಲೂ ವಿಶ್ವನಿಗೆ ಅದೊಂದು ಪೆದ್ದು ಪ್ರಶ್ನೆ ನೆನಪಾಗಿ ಸಣ್ಣಗೆ ನಗು ಬಂತು. ತುಂಬಾ ಜನ ಹಾಗಂತ ನಂಬ್ತಾರೆ. ಅವರ ಪ್ರಕಾರ ಎಂಥದ್ದೇ ವಿಷಸರ್ಪ ಸುಮ್ಮನೆ ಕಚ್ಚಿದ್ರೆ ಸಾವು ಬರೋದಿಲ್ವಂತೆ. ಹಾವು ತನ್ನ ಮುಚ್ಚಿದ ಹೆಡೆಯನ್ನ ತಲೆ ಕೆಳಗು ಮಾಡಿ ಹಲ್ಲಲ್ಲಿ ಬಲವಾಗಿ ಕಚ್ಚಿ ಹಿಡಿದು ದವಡೆಯ ಒಳಗಿನ ವಿಷವನ್ನೆಲ್ಲ ಸುರಿಬೇಕಂತೆ, ಆಗ ಮಾತ್ರ ಸಾವು. ಹಾಗೆ ತಲೆ ಕೆಳಗಾಗಿ ವಿಷ ಸುರಿಯದಿದ್ರೆ ಸಾವು ಬರೋದಿಲ್ವಂತೆ, ಅದು ವಿಷವನ್ನ ಬಿಟ್ಟೇ ಇರೋದಿಲ್ವಂತೆ. ಬುಲ್ಶಿಟ್. ತಲೆ ಕೊಡುವುದ ವಿಶ್ವ. ಯಾವ ಹಾವು ಹಲ್ಲು ನಾಟಿಸಿದ ಮೇಲೆ ತಲೆ ಕೆಳಗಾಗೋದೇ ಇಲ್ಲ. ಅದು ಮನುಷ್ಯನ ಚರ್ಮಕ್ಕೆ, ಮಾಂಸದ ಮೃದುವಿಗೆ ಹಲ್ಲು ಅದುಮ್ತಾ ಇದ್ದಂತೆಯೇ ವಿಷದ ಸೆಳಕ್ಕೊಂದು ಚಕ್ಕನೆ ದವಡೆಯ ಒಳಗಿನಿಂದ ನುಗ್ಗಿ ಬಂದ್ಬಿಡುತ್ತೆ. ಮನುಷ್ಯನ ಮೈಯೊಳಕ್ಕೆ ಹೊಕ್ಕು ರಕ್ತದೊಳಕ್ಕೆ ಬೆರೆಯಲು ಕೆಲವೇ ಕೆಲವು ಸೆಕೆಂಡುಗಳ ಸಾಕು. ಹಾಗೆ ಬೆರೆತ ಮೇಲೆ ಎಷ್ಟು ಹೊತ್ತು?
ವಿಶ್ವ ಆಕಾಶ ನೋಡದ. ಸೂರ್ಯನ ಪ್ರಖರತೆಗೆ ಕಣ್ಣು ಚುಳ್ಳೆಂದವು. ತನಗೆ ಕಚ್ಚಿದ್ದು ವೈಪರೇ ಆಗಿದ್ರೆ, ಅದು ಇಂಡಿಯನ್ ಕೋಬ್ರಾ ಆಗಿದ್ರೆ, ಅಕಸ್ಮಾತ್ ಇಂಡಿಯನ್ ಕ್ರೈಟ್ ಆಗಿದ್ರೆ, ಕಾರ್ಪೆಟ್ ವೈಪರ್ ಆಗಿದ್ರೆ? ವಿಶ್ವನ ಮನಸ್ಸು ವಿಷದ ವೇಗ ಲೆಕ್ಕ ಹಾಕ್ತಾ ಇತ್ತು. ತಾನೀಗಾಗ್ಲೇ ಬೆಟ್ಟದ ನೆತ್ತಿಯ ಸಮೀಪಕ್ಕೆ ಬಂದಾಗಿದೆ. ಇನ್ನು ಬೆಟ್ಟದ ತುದಿ ತಲುಪೋದು ಸಾಧ್ಯವಾಗದ ಮಾತು. ಏನಿದ್ದರೂ ಬೆಟ್ಟವಿಳಿದು ಹದಿನಾರಂಕಣದ ಮನೆ ಸೇರ್ಕೊಳ್ಬೇಕು. ಇಳಿಯಬಲ್ಲೆನೆ? ಕೇಳ್ಕೊಂಡ ವಿಶ್ವ. ಗಾಯವಾಗಲೇ ಚುರುಗುಟ್ತಾ ಇದೆ. ಹೆಚ್ಚು ಹೊತ್ತೇನೂ ಬೇಕಿಲ್ಲ. ಕಚ್ಚಿದ ಹಾವಿನ ದವಡೆಯಲ್ಲಿ ಎಷ್ಟು ವಿಷವಿತ್ತೋ, ಅದು ಎಷ್ಟು ಬಲವಾಗಿ ಕಚ್ಚಿದೆಯೋ, ಎಷ್ಟು ವಿಷ ಸುರಿದಿದೆಯೋ ಲೆಕ್ಕ ಸಿಕ್ಕೋದು ಹೇಗೆ? ಅಕಸ್ಮಾತು ಸುರಿದ ವಿಷ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇದ್ದಿದ್ದೇ ಆದರೆ ಪಾದ ಊದಿಕೊಳ್ಳತೊಡಗುತ್ತದೆ. ಅದು ಮೊದಲ ಹಂತ. ಕಚ್ಚಿದ ಜಾಗ ಕಂದುಗಟ್ಟುತ್ತಾ ಹೋಗುತ್ತೆ. ಊದಿಕೊಳ್ಳೋದ್ರೊಳಗಾಗಿ ತಾನು ಬೆಟ್ಟ ಇಳಿದು ಬಿಟ್ರೆ? ಓಹೋ, ಅದು ಮತ್ತಷ್ಟು ಅಪಾಯಕಾರಿ. ಹಾವು ಕಚ್ಚಿದ ಕಾಲನ್ನ ಅಲುಗಿಸದೇ ಇರೋದೇ ಒಳ್ಳೆಯದು. ಕಾಲು ಅಲುಗಿದಷ್ಟು ವೇಗವಾಗಿ ರಕ್ತ ದೇಹದೊಳಗೆ ಸುತ್ತುತ್ತೆ. ಅದು ಸುತ್ತಿದಷ್ಟೇ ವೇಗವಾಗಿ ಹಾವಿನ ವಿಷ ಎದೆಗೇರುತ್ತೆ, ನೆತ್ತಿ ತಲುಪುತ್ತೆ, ಕಣ್ಣು ಮಡತೆ ಬೀಳುತ್ತವೆ, ಉಸಿರಾಟ ಭಾರ ಭಾರ. ಆಮೇಲೆ ರಪ್ಪನೆ ದೇಹದ ಒಂದು ಪಾರ್ಶ್ವ ಸತ್ತು ಹೋಗುತ್ತದೆ. ಪ್ಯಾರಾಲಿಸಿಸ್. ನಾಡಿನ ಪ್ರಖ್ಯಾತ ಸರ್ಪಶಾಸ್ತ್ರಜ್ಞ ಈ ಜೋಗೇರ ಗುಡ್ಡವೆಂಬ ದೇವರು ದಿಕ್ಕಿಲ್ಲದ ಅನಾಥ ಬೆಟ್ಟದ ಮೇಲೆ ಕೆಲವು ಗಂಟೆಗಳ ಕಾಲ ದೇಹದ ಒಂದು ಪಾರ್ಶ್ವದಲ್ಲಿ ಚಲನೆ ಕಳೆದುಕೊಂಡು ಬವಳಿ ಬಿದ್ದಿರ್ತಾನೆ. ಆಮೇಲೆ ಮೂತ್ರ ದ್ವಾರ ಮುಚ್ಚಿ ಹೋಗುತ್ತದೆ. ಕಣ್ಣಲ್ಲಿ ಕತ್ಲೆ ಕತ್ಲೆ. ನಿಧಾನವಾಗಿ ತನ್ನನ್ನು ಸಾವು ಆಕ್ರಮಿಸಿಕೊಳ್ಳತೊಡಗುತ್ತದೆ. ಆಗ ಚಿತ್ರ ಏನಾಗುತ್ತಾಳೆ? ವಿಶ್ವ ಉತ್ತರ ಹುಡುಕೋ ಗೋಜಿಗೆ ಹೋಗ್ಲಿಲ್ಲ. ಪಕ್ಕದಲ್ಲಿದ್ದ ಪುಟ್ಟ ಬಂಡೆಯೊಂದರ ಮೇಲೆ ಕುಳಿತವನೇ ನಿಮಿಷಾರ್ಧದಲ್ಲಿ ಅಂಗಿಯನ್ನು ಬನೀನನ್ನು ಬಿಚ್ಚಿದ. ಬನೀನು ತೆಳ್ಳಗೆ ಮೃದುವಾಗಿದೆ ಅಂತ ಅನ್ನಿಸ್ತು. ಅದರ ತೋಳುಗಳಿಗೆ ಕೈ ಹಾಕಿ ಬಿಗಿಯಾಗಿ ಎಳೆದು ಪರಪರನೆ ಹರಿದುಬಿಟ್ಟ. ಕುಳಿತಲ್ಲೇ ಬನೀನಿನ ಪದರಗಳನ್ನ ಎಳೆ ಎಳೆಯಾಗಿ ಬಿಡಿಸಿ ತನ್ನ ಬಲಗಾಲಿನ ಮೀನಖಂಡಕ್ಕೆ, ಅದರಿಂದ ತುಸು ಮೇಲಕ್ಕೆ, ಮೊಳಕಾಲ ಗಂಟಿನ ಮೇಲೆ, ತೊಡೆ ಆರಂಭವಾಗುವ ಜಾಗಕ್ಕೆ, ಹಾಗೆ ಮೂರು ಕಡೆ ಬಿಗಿಯಾಗಿ ಪಟ್ಟಿಗಳನ್ನ ಬಿಗಿದುಕೊಂಡ. ಹಾವು ಕಚ್ಚಿದ ಜಾಗಕ್ಕೊಂದು ಚಿಕ್ಕ ಗಾಯ ಮಾಡಿಕೊಳ್ಳಲು ಸಾಧ್ಯವೇ? ಮೊನಚಾದ ವಸ್ತುವೇನಾದರೂ ಸಿಕ್ಕೀತೆ ಎಂದು ಸುತ್ತಲೂ ನೋಡ್ದ. ಏನ್ ಸಿಕ್ಕೀತು ಅಲ್ಲಿ? ಸಿಕ್ಕರೂ ದೊಡ್ಡ ಪ್ರಯೋಜನವೇನಿಲ್ಲ. ಗಾಯ ಮಾಡಿ ರಕ್ತ ಬಸಿಯೋದು, ಬಾಯಿಟ್ಟು ರಕ್ತ, ರಕ್ತದೊಂದಿಗೆ ವಿಷ ಎರಡನ್ನು ಹೀರಿ ಉಗಿದು ಹಾಕೋದು. ಓಹೋ, ಅದೆಲ್ಲ ಹಳೆಯ ನಂಬಿಕೆ. ಅದರಿಂದ ಅಂಥ ಪ್ರಯೋಜನವಿಲ್ಲವೆಂಬುದು ತನಗೆ ಚೆನ್ನಾಗಿ ಗೊತ್ತು. ಅವೆಲ್ಲ ಹಾವು ಕಚ್ಚಿಸಿಕೊಂಡವನ ಸಮಾಧಾನಕ್ಕೆ, ಅವನ ಮಾನಸಿಕ ದೃಢತೆಗೆ ಸಹಾಯ ಮಾಡಬಲ್ಲ ಸಣ್ಣ ಚಿಕಿತ್ಸೆಗಳು. ಅವುಗಳಿಂದ ಹೆಚ್ಚಿನ ಪ್ರಯೋಜನವಿಲ್ಲ. ಈ ಸರ್ಪದಂಷ್ಟ್ರಕ್ಕೆ ಔಷಧಿ ಏನು ಮತ್ತು ಅದೆಲ್ಲಿ ಸಿಗುತ್ತದೆ ಎಂಬುದು ಅವನಿಗೆ ಚೆನ್ನಾಗಿ ಗೊತ್ತು. ಮತ್ತು ಶೀರಹುಣಸೆಯಂತಹ ಕಗ್ಗ ಹಳ್ಳಿಗೆ ಅದು ತಲುಪಿ ತನ್ನ ಮೈಯೊಳಕ್ಕೆ ಪ್ರವೇಶಿಸಿ ಹಾವಿನ ವಿಷದೊಂದಿಗೆ ಬಡಿದಾಟ ಪ್ರಾರಂಭ ಮಾಡೋದ್ರೊಳಗಾಗಿ ಸಾವು ಎಂಬ ಸಾವು ತನ್ನನ್ನು ಆವರಿಸಿಕೊಂಡಿರುತ್ತದೆ ಎಂಬುದು ತನಗೆ ಗೊತ್ತು.
ಆದರೂ ಸಾಯೋದ್ರೊಳಗಾಗಿ ತಾನು ಹದಿನಾರಂಕಣದ ಮನೆ ತಲುಪಬೇಕು. ಅಲ್ಲಿ ಚಿತ್ರ ಇದ್ದಾಳೆ, ಅವಳೆಡೆಗೊಮ್ಮೆ ಕಣ್ಣಗಲಿಸಿ ನೋಡಿ ಸಾಯಬೇಕು. ಈ ಅನಾಥ ಬೆಟ್ಟದ ಮೇಲೆ ಒಬ್ಬಂಟಿಯಾಗಿ ನರಳಿ ಸಾಯೋದಕ್ಕಿಂತ ಚಿತ್ರಾಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ವಿದಾಯ ಹೇಳೋದೇ ಸರಿ. ಹಾಗಂತ ನಿರ್ಧಾರ ಮಾಡಿದವನೇ ವಿಶ್ವ ಬಿಚ್ಚಿಟ್ಟ ಅಂಗಿಯನ್ನ ಮತ್ತೆ ಧರಿಸಿಕೊಳ್ಳದೆ, ಬಲಗಾಲನ್ನ ಹೆಚ್ಚಾಗಿ ಅಲುಗಾಡಿಸದೆ ಅದನ್ನ ಮುಂದಕ್ಕೆ ಚಾಚಿಕೊಂಡು ಕುಳಿತ ಭಂಗಿಯಲ್ಲೇ ಬೆಟ್ಟದ ಇಳಿಜಾರಿನಲ್ಲಿ ತೆವಳುತ್ತಾ ಸರಿಯತೊಡಗಿದ. ಏರುವಾಗಿನ ಆಯಾಸ ಇಳಿಯುವಾಗ ಇರೋದಿಲ್ಲ. ಆದರೆ ತಾನು ಬೆಟ್ಟ ಇಳಿಯುತ್ತಿಲ್ಲ, ತೆವಳುತ್ತಿದ್ದಾನೆ. ದಾರಿ ಸಾಗಲೊಲ್ಲದು. ಇಡೀ ದೇಹ ಬೆವರಿನಿಂದ ತೊಯ್ದು ತೊಪ್ಪೆಯಾಗುತ್ತದೆ. ಹಾವು ಕಚ್ಚಿದ ಪರಿಣಾಮವಾಗಿ ತಾನು ಬೆವೆಯುತ್ತಿರಲಿಕ್ಕಿಲ್ಲ. ಸೂರ್ಯ ಸಿಡಿದು ಹೋಗುವಷ್ಟು ಪ್ರಖರವಾಗಿದ್ದಾನೆ. ಬೆಟ್ಟ ಇಳಿಯೋ ಹೊತ್ತಿಗೆ ತನ್ನಲ್ಲಿ ಬಹುಶಃ ಎದ್ದು ನಿಲ್ಲುವ ತ್ರಾಣವೂ ಉಳಿದಿರಲಿಕ್ಕಿಲ್ಲ. ಆದರೂ ತೆವಳಿಕೊಂಡು ಇಳಿಯಲೇಬೇಕು. ಇಳಿದ ಮೇಲೆ ಬೆಟ್ಟದ ತಪ್ಪಲಿನಲ್ಲಿ ಅಂಗಾತ ಬಿದ್ದುಕೊಂಡು ಚಿತ್ರಾ ಅಂತ ದನಿಬಿಚ್ಚಿ ಗಂಟಲು ಒಡೆದು ಹೋಗುವಂತೆ ಕೂಗಿಕೊಂಡರಾಯಿತು. ಅನತಿ ದೂರದಲ್ಲೇ ಇರುವ ಚಿತ್ರಾಳಿಗೆ ಅದು ಕೇಳಿಸಿಯೇ ಕೇಳಿಸುತ್ತದೆ. ಅಕಸ್ಮಾತ್ ತಾನು ಕೂಗುವ ಹೊತ್ತಿಗೆ ಸರಿಯಾಗಿ ಆ ಕೂಗು ಕೇಳಿಸದಂತೆ ಇನಿ ದೊಡ್ಡ ದನಿಯಲ್ಲಿ ಖಿಲ ಖಿಲನೆ ನಕ್ಬಿಟ್ರೆ, ಆ ನಗುವಿನಲ್ಲಿ ತನ್ನ ಆರ್ತನಾದ ಮುಚ್ಚಿ ಹೋಗಿಬಿಟ್ಟರೆ? ವಿಶ್ವ ಒಂದು ಕ್ಷಣ ತೆವಳೋದನ್ನ ನಿಲ್ಲಿಸಿ ಇನಿಯ ಬಗ್ಗೆ ಆಲೋಚಿಸತೊಡಗಿದ. ಹಾವುಗಳು ಯಾವ ಕಾರಣಕ್ಕೂ ಮನುಷ್ಯನಿಗೆ ಪಳಗೋದಿಲ್ಲ ಎಂದು ಸರ್ಪಶಾಸ್ತ್ರದ ಮೊದಲ ಅಧ್ಯಾಯದಲ್ಲಿ ಓದಿದ್ದುದು ನೆನಪಾಯಿತು. ವಿಶ್ವ ಅದೇಕೋ ಒಂದು ಕ್ಷಣ ನಡುಗಿ ಹೋದ. ತಾನು ಇನಿಯನ್ನ ಪಳಗಿಸಲು ಪ್ರಯತ್ನಿಸಿದನಾ? ಪ್ರಯತ್ನಿಸಿದ್ದು ತಪ್ಪಾಯ್ತಾ? ಇನಿ ನಿಜಕ್ಕೂ ಸರ್ಪ ಸಂತತಿಯವಳ? ಇನಿಯ ದವಡೆಯಲ್ಲಿರುವುದು ಹಾಗಾದರೆ ವಿಷವೇನಾ? ತಾನು ಅಕ್ಕರೆಯಿಂದ ನೋಡಿಕೊಂಡ ಕೂಸು ತನ್ನ ಸಾವಿಗೆ ಕಾರಣವಾಗ್ತಾ ಇದೆಯೇ? ಕಡೆಗೂ ತನ್ನ ವಿಜ್ಞಾನ ಸೋಲಲೇಬೇಕಾ? ವಿಶ್ವನ ನಂಜೇರಿದ ಮೆದುಳಿನಲ್ಲಿ ಕೇವಲ ಪ್ರಶ್ನೆಗಳು ಉದ್ಭವಿಸಿದವೇ ಹೊರತು ಉತ್ತರಗಳು ಸ್ಫುರಿಸಲಿಲ್ಲ. ತೆವಳುತ್ತಿದ್ದವನು ಹಾಗೆ ಮೋಟು ಬಂಡೆಯೊಂದರ ನೆರಳಿಗೆ ತಲೆ ಆನಿಸಿ ಕುಳಿತ. ಇಷ್ಟು ದಿನಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾನು ಇನಿಯ ವಿಷಯಕ್ಕೆ ಕೈ ಹಾಕಬಾರದಾಗಿತ್ತೇನೋ ಅಂತ ತೀವ್ರವಾಗಿ ಅನ್ನಿಸ್ತಾ ಇತ್ತು. ನಿಗೂಢತೆ ಇನಿಯ ಸೃಷ್ಟಿಯಲ್ಲೇ ಇದೆ. ಗುಣಶಾರಿಯ ವರ್ತನೆಗಳನ್ನ ಗಮನಿಸಿದ್ರೆ ಇದು ಮನುಷ್ಯರ ನಿಲುಕಿನ ಸಂಗತಿಯೇ ಅಲ್ಲ ಅನಿಸುತ್ತೆ. ಸೀತಾರಾಮು ಸೌಮ್ಯನಂತೆ ಕಂಡರೂ ಅವನ ಕೆಲವು ವರ್ತನೆಗಳು ನಿಗೂಢ. ಒಂದೇ ಜೋಗೇರಗುಡ್ಡದ ಮೇಲೆ ಇಷ್ಟೊಂದು ಹಾವುಗಳು ಗುಮಿಗೂಡಿ ಬದುಕುತ್ತವೆ ಎಂಬುದೇ ವಿಚಿತ್ರ. ಎಲ್ಲಕ್ಕಿಂತ ವಿಚಿತ್ರವೆಂದರೆ ಒಂದು ಹದಿನಾರಂಕಣದ ಮನೆಯಲ್ಲಿ ಇವೆಲ್ಲ ವಿದ್ಯಮಾನಗಳು ನಡೆಯುತ್ತಿದ್ದರೂ ಶ್ರೀರಹುಣಸಿಯ ಜನ ಇತ್ತ ತಲೆ ಹಾಕೋದಿಲ್ಲ. ಈ ಊರ ಮಂದಿಗೆಲ್ಲ ಸರ್ಪ ಭಯ. ಊರ ಸಮೀಪದಲ್ಲಿರುವ ಡಾಕರ ಕಲ್ಲು ಬೆಟ್ಟ ಅದು ಇನ್ನೊಂದು ನಿಗೂಢದ ದಿಬ್ಬ. ತನ್ನ ಸೈನ್ಸು ಎಲ್ಲೆಲ್ಲಿ ಫಿಟ್ ಆಗ್ತಾ ಇದೆ? ಇಷ್ಟೊಂದು ವರ್ಷಗಳ ಅಧ್ಯಯನ, ರಿಸರ್ಚು, ಸಿದ್ಧಾಂತಗಳು ಎಲ್ಲಿ ಸೋಲುತ್ತಿವೆ?
ಮುಖ್ಯವಾಗಿ ಇನಿಯೆಡೆಗೆ ತಾನು ತೋರ್ಪಡಿಸಿದ ಮಾನವ ಸಹಜ ಅಂತಃಕರಣವೇಕೆ ತನ್ನನ್ನ ಈ ಸ್ಥಿತಿಗೆ ತಂದಿದೆ? ವಿಶ್ವ ಪ್ರಶ್ನೆಗಳಲ್ಲಿ ಹೂತು ಹೋದ. ಇಷ್ಟಕ್ಕೂ ಜೋಗೇರಗುಡ್ಡಕ್ಕೆ ಹೀಗೆ ಹೊತ್ತಲ್ಲದ ಹೊತ್ತಿನಲ್ಲಿ ಒಬ್ಬಂಟಿಯಾಗಿ ತಾನು ಬಂದು ಹಾವಿನ ಹೊಡೆತಕ್ಕೆ ಸಿಕ್ಕು ಸಾಯುತ್ತಿರುವುದಕ್ಕೂ ಇನಿಗೂ ಇರುವ ಸಂಬಂಧವಾದರೂ ಏನು? ಇನಿ ತನ್ನನ್ನ ಇಲ್ಲಿಗೆ ಕರೆತರಲಿಲ್ಲ. ಈ ಹಾವು ಇಲ್ಲೇ ತನ್ನನ್ನ ಹೊಂಚಿ ಕುಳಿತು ಕಚ್ಚಿಯೂ ಇಲ್ಲ. ಮತ್ತೊಂದ್ಯಾವುದಾದರೂ ಹಾವು ತನ್ನನ್ನ ಬಂಡೀಪುರದಲ್ಲಿ ಕಚ್ಚಬಹುದಿತ್ತು, ಶೃಂಗೇರಿಯ ಬೆಟ್ಟಗಳಲ್ಲಿ ಕೊಲ್ಲಬಹುದಾಗಿತ್ತು. ಅದೆಲ್ಲ ಕೇವಲ ಆಕಸ್ಮಿಕ. ಹಾವು ಮಲಗಿದ ದಾರಿಯಲ್ಲಿ ಎಚ್ಚರ ತಪ್ಪಿ ನಡೆದರೆ ಎಂಥವನನ್ನು ಕಚ್ಚಿಕೊಳ್ಳುತ್ತದೆ ಸರ್ಪ. ಅದರಲ್ಲಿ ಮಾನವಾತೀತವಾದದ್ದು ಏನಿದೆ? Let me die. ಈ ಸರ್ಪ ಜಾಲವೆಂಬುದು ಯಾವ ವಿಜ್ಞಾನವನ್ನೂ ಮೀರಿದ ಅತಿಮಾನುಷ ಸಂಗತಿಯೇನಲ್ಲ. ಎಲ್ಲ ಪ್ರಾಣಿಗಳಂತೆಯೇ ಸರ್ಪವೂ ಒಂದು ಜೀವಜಂತು. ಇವತ್ತು ಅದು ತನ್ನನ್ನ ಕಚ್ಚಿರುವುದು ಕೇವಲ ಆಕಸ್ಮಿಕ. ಹಾಗಂದುಕೊಂಡೇ ಸಾಯ್ತೀನಿ. ವಿಜ್ಞಾನ ನಂಬಿ ಬದುಕಿದವನಿಗೆ ಹಾಗೆ ಸತ್ತ ಸಮಾಧಾನವಾದರೂ ಇರಲಿ ಅಂದುಕೊಂಡ. ಮನಸ್ಸು ಹುಯಿದಾಡಿತು. ಕಾಲಿಗೆ ಕಟ್ಟಿಕೊಂಡ ಬನೀನಿನ ಪಟ್ಟಿಗಳು ಬಲವಾಗಿವೆಯೇ ಎಂಬುದನ್ನ ಪರೀಕ್ಷೆ ಮಾಡಿಕೊಂಡ. ಪ್ರಜ್ಞೆ ತಪ್ಪೋದ್ರೊಳಗಾಗಿ ತಾನು ಬೆಟ್ಟದ ತಪ್ಪಲು ಸೇರಿಕೊಳ್ಳಲೇಬೇಕು ಎಂಬುದಾಗಿ ನಿರ್ಧರಿಸಿ ಹಠಕ್ಕೆ ಬಿದ್ದವನಂತೆ ತೆವಳತೊಡಗಿದ. ಅತ್ತ ಶೀರಹುಣಸಿಯ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಚಟುವಟಿಕೆಯ ಊಟೆಯಂತಾಗಿ ಹೋದ ಇನಿಯನ್ನ ಕಂಡು ಮೊದಲು ಹೌಹಾರಿದವಳೇ ಗುಣಶಾರಿ. ಕಳೆದ ಅನೇಕ ತಿಂಗಳುಗಳಲ್ಲಿ ಯಾವತ್ತೂ ಇನಿ ಅಷ್ಟು ಚಟುವಟಿಕೆಯಿಂದ ಇರಲಿಲ್ಲವೆಂಬುದು ಅವಳ ಗಮನಕ್ಕೆ ಬಂದಿತ್ತು. ಫ್ರಾಕಿನ ಫ್ರಿಲ್ಗಳನ್ನ ಒದೆಯುತ್ತಾ ಮನೆಯ ಉದ್ದಗಲಕ್ಕೂ ಓಡಾಡಿದ್ದಳು ಇನಿ. ಅವಳ ಕಣ್ಣುಗಳಲ್ಲಿ ಯಾವುದೋ ಕ್ಷುದ್ರ ಗೆಲುವಿನ ಉನ್ಮಾದವಿತ್ತು. ಒಮ್ಮೆ ಸರಸರಣೆ ಹಿತ್ತಲಿಗೆ ಹೋಗಿ ಅಲ್ಲಿದ್ದ ಬಣವೆಯ ಮುಂದೆ ನಿಂತು ಆಕಾಶಕ್ಕೆ ಮುಖ ಮಾಡಿ ಏನನ್ನೋ ಅಸ್ಪಷ್ಟವಾಗಿ ಆದರೆ ದೊಡ್ಡ ದನಿಯಲ್ಲಿ ಒದರಿದಳು ಇನಿ. ಆಮೇಲೆ ತುಂಬಾ ಹೊತ್ತು ಬಚ್ಚಲ ಕೋಣೆಯಲ್ಲಿ ಬಾಗಿಲು ಹಾಕಿಕೊಂಡೇ ಒಳಗೆ ಒಬ್ಬಳೇ ಇದ್ದಳು. ಸ್ವಲ್ಪ ಸಮಯದ ನಂತರ ಈಚೆಗೆ ಬಂದು ಗುಣಶಾರಿಯ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿ ಖಿಲ್ಲ ಖಿಲ್ಲನೆ ನಕ್ಕು ಅಡುಗೆ ಮನೆಯೊಳಕ್ಕೆ ನಡೆದು ಹೋದಳು. ಅಂಥದ್ದೊಂದು ಕ್ಷುದ್ರ ನಗೆಯನ್ನ ಕಂಡ ನಂತರವೇ ಗುಣಶಾರಿಯ ಅಸಲಿ ದಿಗಿಲು ಆರಂಭಗೊಂಡದ್ದು. ತನ್ನ ಆತಂಕವನ್ನ ಚಿತ್ರಾಳೊಂದಿಗೆ ಹೇಳಿಕೊಳ್ಳೋಣವೆಂದುಕೊಂಡಳಾದರೂ ವಿಷಯ ವಿಶ್ವನಿಗೆ ಸಂಬಂಧಿಸಿದಾದ್ದರಿಂದ ಚಿತ್ರ ಗಾಬರಿ ಬಿದ್ದಾಳು ಅಂತ ಅಂದುಕೊಂಡು ಸುಮ್ಮನಾದಳು. ಆದರೆ ಮಧ್ಯಾಹ್ನದ ಹೊತ್ತಿಗೆ ಇನಿಯನ್ನ ಹುಡುಕಿಕೊಂಡು ಏನು ಮಾಡ್ತಿದ್ದಾಳೋ ಎಂಬ ಕುತೂಹಲದಿಂದ ಅಡುಗೆ ಮನೆಯೊಳಗೆ ಕಾಲಿಟ್ಟ ಗುಣಶಾರಿಯ ಬಾಯಿಂದ ಸಣ್ಣದೊಂದು ಉದ್ಗಾರ ಹೊರಟೇ ಬಿಟ್ಟಿತು.
ಅವಯ್ಯ ಅಂದವಳ ಇಡೀ ದೇಹ ಆ ದೃಶ್ಯ ಕಂಡು ಅದೇಕೋ ಥರಥರನೆ ನಡುಗಿ ಹೋಯಿತು. ಅಡುಗೆ ಮನೆಯ ಮೂರು ದೊಡ್ಡ ಒಲೆಗಳು ಆರಿವೆ. ಬೆಳಗ್ಗೆ ತಾನೇ ಅಡುಗೆ ಮುಗಿಸಿ ಕಟ್ಟಿಗೆ ಈಚೆಗೆಳೆದು ಉರಿ ಆರಿಸಿದ್ದಾಳೆ. ಪಕ್ಕದಲ್ಲಿದ್ದ ಕಟ್ಟೆಯ ಮೇಲೆ ಅಡುಗೆಯ ಪಾತ್ರೆಗಳನ್ನೆಲ್ಲ ಮಟ್ಟಸವಾಗಿ ಜೋಡಿಸಿ ಇಡಲಾಗಿದೆ. ಒಲೆಗಳು ಸ್ವಚ್ಛ, ಆದರೂ ಅವುಗಳಲ್ಲಿ ಕಾವಿರುತ್ತದೆ. ಅದೊಂದು ತೆರನಾದ ಹಿತವಾದ ಬೆಚ್ಚನೆಯ ಜಾಗ. ಅಲ್ಲಿ ಮಲಗಿದೆ ಇನಿ. ಗುಣಶಾರಿ ಹೆದರಿ ಚೀತ್ಕರಿಸಿದ್ದೇ ಅದನ್ನ ಕಂಡು. ಹಾವು ಹಾಗೆಲ್ಲ ಸುಮ್ಮ ಸುಮ್ಮನೆ ಒಲೆ ಸುತ್ಕೊಂಡು ಮಲಗೋದಿಲ್ಲ, ಅದು ಇಂತಹ ಮಧ್ಯಾಹ್ನಗಳಲ್ಲಿ. ಭಾರೀ ಬೇಟೆಯನ್ನೇ ಮುಗಿಸಿರಬೇಕು. ಉಂಡ ಬೇಟೆ ಅರಗೋ ತನಕ ಸರ್ಪಗಳು ಒಲೆಯಂತಹ ಬೆಚ್ಚಗಿನ ಕಾವು ನೋಡ್ಕೊಂಡು ಹೀಗೆ ಮೈ ಸುತ್ತಿಕೊಂಡು ಮಲಗಿರ್ತವೆ, ಮತ್ತೆ ಹಸಿವಾಗೋ ತನಕ. ಹಾಗಾದ್ರೆ ಇನಿ ಇವತ್ತು ದೊಡ್ಡ ಬೇಟೆ ಮುಗಿಸಿಯೇ ಬಿಟ್ಟಳೆ. ಬೆಳಗಿನ ಚಟುವಟಿಕೆ, ಆ ನಗು, ಕ್ಷುದ್ರ ಸಂತೋಷ ಇವೆಲ್ಲ ಬೇಟೆ ಮುಗಿಸಿದ ಪರಿಣಾಮವೇ. ಹೀಗೆ ಬೆಚ್ಚಗಿನ ಒಲೆಯ ಮುಂದೆ ಸುತ್ತಿಕೊಂಡಿರುವುದು ಅದೇ ದಣುವಿನಲ್ಲ, ತನ್ನ ತನ್ನ ಕುಟುಂಬದ, ಮುಖ್ಯವಾಗಿ ಇದೇ ಮುದ್ದಿನ ಮಗಳ ಬದುಕಿಗಾಗಿ, ಉಳಿವಿಗಾಗಿ ಹಗಲಿರುಳು ಒದ್ದಾಡಿದ ವಿಶ್ವಣ್ಣನನ್ನ ಇನಿ ಮುಗಿಸಿ ಹಾಕಿದಳೆ. ನಿಂತಲ್ಲೇ ನಡುಗಿ ಹೋದಳು ಗುಣಶಾರಿ. ದಡದಡನೆ ಅಡುಗೆ ಮನೆಯಿಂದ ಈಚೆಗೆ ಬಂದು ಒಳಮನೆಯಲ್ಲಿ ಎದಿರಾದ ಚಿತ್ರಾಳಿಗೆ, ವಿಶ್ವಣ್ಣ ಒಬ್ಬನೇ ಹೋಗಬಾರ್ದಿತ್ತು ಎಂದು ಹೇಳಿ ದೊಡ್ಡ ದನಿಯಲ್ಲಿ ಅಳತಾ ಇದ್ಲು. ಹಾಗಾದರೆ ಇನಿ ವಿಶ್ವಣ್ಣನನ್ನ ಮುಗಿಸಿ ಹಾಕ್ಬಿಟ್ಲಾ?